ಸಾವಿರ ರೂಪಾಯಿ ತಿಂತಾರ. ನಾವಿಟ್ಟೆಲ್ಲಾ ದುಡಿದ್ರ ಬಿ ನಮ್ಮ ಯೋಗ್ಯವಾದ ಬೆಲೆ ಕೊಡಾಕ ಇವ್ರ ಹಿಂದೆ ಹೇಳ್ತಾರ ಅಂದ್ರ ಇವ್ರೆಲ್ಲಾರು ರೊಕ್ಕ ತಗೊಂಡ ಸಾಯೋರ್ದಾರ. ಇವ್ರು ಅನ್ನ ತಿಂತಾರ ಇವ್ರ ರೈತರದ ಕರೆ ಅನ್ನದ ದ್ರೋಹ ಮಾಡತ್ತಾರ ಎಲ್ಲಾರು ರಾಜಕೀಯ ಅವರು ಕಾರ್ಖಾನೆದವ್ರ. ಯಾಕಂದ್ರ ಈ ಮಕ್ಕಳ ಎಂಟು ದಿವಸ ಹಾದಿ ಮ್ಯಾಗ ಕೊಂಡಾಡ್ತಾರು, ಇನ್ನೊಂದ್ ಎಂಟು ದಿವಸ ಕಬ್ಬು ಒಣಗಾಕೈತೆ ಅಂತ ಬಂದ್ ಹಾಕ್ತಾರ ಅನ್ನೋದು ಅವ್ರ ತಲೆಗೆ. ನಾವೊಂದ್ ಗಟ್ಟಿ ನಿರ್ಧಾರ ಬರ್ಬೇಕಾಗೈತಿ ಈಗ. Hello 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 hello
हाय की चालूच आहे, चालूच आहे, चालूच आहे.
Hello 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 ಈ ಈ ಲೆಕ್ಕ ಎಲ್ಲಿ ಬಂದಿತ್ತು ಅಂದ್ರ ಈ ಮಕ್ಕಳ ಕಾರ್ಖಾನೆದವ್ರ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇರುವ ಇಪ್ಪತ್ತೊಂಬತ್ತು ಕಾರ್ಖಾನೆ ಇದಾವು, ಇಪ್ಪತ್ತಾರು ಚಾಲು ಇದಾವು. ಇವ್ರು ಇಪ್ಪತ್ತಾರು ಮಂದಿ ಏಕಿಯಾಗಿದ್ದಾರೆ. ಕರೆ ನಮ್ಮ ಕರ್ನಾಟಕ ರಾಜ್ಯದಾಗ ಎಪ್ಪತ್ತು ವರ್ಷ ಸ್ವಾತಂತ್ರ್ಯದಾಗ ಎಂದೂ ರೈತರು ಏಕಿಯಾಗಿಲ್ಲ. ನಾಲ್ಕು ದಿವಸ ಹಾದಿ ಮ್ಯಾಗ ಕುಂತಾರು ಇವ್ರು ಕಬ್ಬ ತಂದ ಮಕ್ಕಳು ಇವ್ರ ಎಂಟು ಹೋಗಿತಾರ ಅನ್ನೋದು ಅವ್ರ ತಲೆಗೆ. ಬಾಗಲಕೋಟೆ ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್ ಮುರೇಶ್ ನಿರ್ಗ ನಿರ್ಗ ನಿರಾಣಿ ಅವ್ರ ಇನ್ನ ಹೋದ ವರ್ಷದ ಮೂರ್ ಸಾವಿರ ಬಿಲ್ದಾಗ ಹತ್ತು ಹದಿನೈದು ಕೋಟಿ ರೂಪಾಯಿ ಬಾಕಿ ಉಳ್ಕೊಂಡಾರ. ಅವ್ರೆಲ್ಲಾ ರಾಜಕೀಯ ಲೆವೆಲ್ದಾಗಿದಾರ. ಯಾಕಂದ್ರ ಈ ರೈತರ ಹೆಂಗ್ ಮುರಿಯೋದ ಬಂದಿ, ಯಾಕಂದ್ರ ರೈತರ ಮ್ಯಾಗ ಇಲೆಕ್ಷನ್ ಮಾಡಿದರು, ದಾರು ಕಂಡ ಹಾಕಿದ್ರ ಈ ರೈತರ ಮನಿತಾರ ಅನ್ನೋದು ಅವ್ರ ತಲೆಯಾಗಿ. ಈ ಸಲ ನಮ್ಮ ಬೆಳಗಾವಿ ಜಿಲ್ಲಾ ಉತ್ತರ ಕರ್ನಾಟಕದಾಗ ಇದ ಎಲ್ಲಾ ಹೋರಾಟ ಮಾಡಿದ ರಾಜ್ಯ ಐತಿ ಇದ. ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ ಸತ್ರ ಸಾಯೋದ್ ಕರೆ ಬೆಲೆ ಬೆಲೆ ತಗೊಂಡ್ಬಾಕ ಕಾರ್ಖಾನೆ ಚಾಲು ಆಗ್ಬೇಕು ಅಂತ ಗಟ್ಟಿ ನಿರ್ಧಾರ ನಮ್ಮದು ಬೇಕು. ಇದೊಂದು ವರ್ಷ ಬೆಳೆ ಬೆಳೆದಿಲ್ಲ ತಿಳಿದು ತಗೊಂಡ್ರೆ ಮೂವತ್ತೈದು ತಗೊಂಡ್ರೆ ಚಾಲು ಮಾಡೋದೈತಿ ಹೊರತು ಯಾವ ಒತ್ತಡಕ್ಕೆ ಮನೆ ಅಂತ ಕಾರ್ಯಕ್ರಮ ನಮ್ದು ಇಲ್ಲ. ಹಳ್ಳಿ ಹಳ್ಳಿಗೆ ಸಾದಾ ಮಕ್ಕಳು ಇದಕ್ ಮಾಡತಾರು, ಕರ್ನಾಟಕ ರಕ್ಷಣೆ ವೇದಿಕೆದವ್ರು ಸಪೋರ್ಟ್ ಮಾಡದರು, ಎಸ್ ಸಿ ಸಂಘದವ್ರು ಸಪೋರ್ಟ್ ಮಾಡಿದರು, ಎಲ್ಲ ಕಾರ್ಮಿಕ ಸಂಘದವ್ರು ಸಪೋರ್ಟ್ ಮಾಡಿದರು. ಎಲ್ಲಾರು ಈ ಒಂದ್ ಟನ್ ಕಬ್ಬು ಬೆಳಕ ಮೂರ್ ಸಾವಿರ ಒಂದ್ ನೂರ ಇಪ್ಪತ್ತೈದು ರೂಪಾಯಿ ಖರ್ಚು ಬರೈತಿ ಒಂದ್ ವರ್ಷಕ್ಕೆ. ರೈತರ ಬೆಲೆ ಹದಿನೈದು ತಿಂಗಳ ಕಬ್ಬು ಹೋಗ್ತಾವ, ಹದಿನೆಂಟು ತಿಂಗಳ ಹೋಗ್ತಾವ. ಅಂಶದ ತುಟ್ಟಿಯಾಗಿ, ಲಾಗೋಡಿ ತುಟ್ಟಿಯಾಗಿ, ಆಳುಗಳ ತುಟ್ಟಿಯಾಗಿದಾರ. ರಾತ್ರಿ ಬಾರಕ್ಕೆ ರೈತ ಬಾಯಾಗಿ ಇಳ್ತಾ ಹಾವು ಕಡಿತೈತಿ ಅನ್ನೋದಿಲ್ಲ. ಹೆಂಡ್ರ ಮಕ್ಕಳು ವಿಚಾರಿಲ್ಲ. ರೈತ ಮೋಟರ್ ಚಾಲು ಮಾಡಕ್ ಹೋದವ ಎಷ್ಟೋ ಮಂದಿ ಲೈನ್ ತೀರ್ಕೊಂತಾರು. ರೈತರು ಇದ್ದಾಗ ಇವ್ರು ಫ್ಯಾಕ್ಟ್ರಿ ಮಾಲಕರಿದ್ದಾರೆ. ರೈತರು ಸತ್ರ ಇವ್ರ ಫ್ಯಾಕ್ಟ್ರಿ ಸಂಬಂಧ ಈ ರೈತರ ಹೇಳ್ತಾರ, ರೈತರ ಸಾಲಿ ಹುಡುಗರು ಚಲೋ ಎಜುಕೇಶನ್ ಕೊಡ್ಬೇಕಂದ್ರ ರೈತರ ದಂಡ ಇರೋಕಿಲ್ಲ, ಹುಡುಗರು ಚಲೋ ದವಾಖಾನೆ ತೋರ್ಸ್ಬೇಕಂದ್ರ ರೈತರ ದಂಡ ಇರೋಕಿಲ್ಲ. ಯಾಕಂದ್ರ ಇಷ್ಟೆಲ್ಲಾ ಜಗಕ್ಕನ್ನ ಹಾಕಿ ಈಗ ಭಿಕ್ಷುಕ ಆಗಿದ ರೈತರ ರೈತರ ನುಗ್ಗಿ ಎಲ್ಲಾ ಕಾರ್ಖಾನೆಗಳು ಸಾವುಕಾರ ಆಗಿದಾರು. ಅವ್ರು ದೊಡ್ಡ ಮನಸ್ಸು ಮಾಡ್ಬೇಕು. ಈಗ ಜಿಲ್ಲಾಧಿಕಾರಿ ಕರ್ತವ್ಯ ಮಾಡ್ರು, ಮೂವತ್ತೆರಡು ನೂರು ರೂಪಾಯಿ ಕೊಡ್ತೇನಂದ್ರು.
पाटील आता हे
ಜಿಲ್ಲಾಧಿಕಾರಿಗಳು ಇವ್ರು ಮಾತು ಬಿಟ್ಕೊಟ್ಟಿಲ್ಲ.
ಎಲ್ಲ ಪಾಟೀಲ್ ಸಚ್ಚಾನ ಇದ್ರ कोणाला.
ಜಿಲ್ಲಾಧಿಕಾರಿ ಮಾಡ್ಬೇಕಂದ್ರ ನಾಳೆ ಅವ್ನ್ ಮನಸ್ಸು ಮಾಡಿ ಬೇರೆ ಜಿಲ್ಲಾಕ್ ಹಾಕ್ತಾರ ಅವ. ಯಾಕಂದ್ರ ಅವ್ರ ಆದೇಶ ಮಾಡೋದಂತ ದೊಡ್ಡದಾಗಿಲ್ಲ. ಎಲ್ಲಾ ಕಾರ್ಖಾನೆದವರು ಒತ್ತಡ ತರದ್ರು. ಯಾಕಂದ್ರ ಎಲ್ಲಾರು ರಾಜಕಾರಣದವ್ರು ಬರತಾರ. ಯಾಕ ತಮ್ಮ ಸ್ವಾರ್ಥಕ್ಕೋಸ್ಕರ ಎಲ್ಲಾರು ಬರ್ತಾರ. ಇನ್ನ ಇನ್ನ ಮಳ್ಕಂಡೇ ಬರ್ತಾರ. ನಾವೆಲ್ಲ ಒಂದಾದ್ರ ಜಗತ್ತಿಗೆ ನೋಡ ನಾವ್ರ ಈಗ ಮಹಾರಾಷ್ಟ್ರದವ್ರು ಮಾಡಿ ರಾಜು ಶೆಟ್ಟಿ ಬಂದಿರ, ನೀವು ಇವ್ರು ಮೂವತ್ತೈದು ಹೋದಿರಕ ನಾವ್ ಮೂವತ್ತೈದೇ ಹೋಯ್ತೇವ ಅಂದ್ರ ಖರೆ ನಮ್ಮ ಕಾರ್ಖಾನೆದಾರರು ಇವ್ರು ಮಾನ ಆಗಬಾರ್ದ ಅಂತ ಹೇಳಿ ಇವ್ರ ಕಾಟ ಅವ್ರಿಗೆ ಕೊಡ್ತೈತಿ. ಕೇಂದ್ರದಾಗ್ರಿ ಅವ್ರಿಗೆ ಒಂದ್ ಎಫ್ ಆರ್ ಪಿ ಐತಿ, ದೇಶದಾಗ ಅವ್ರಿಗೆ ಒಂದ್ ಎಫ್ ಆರ್ ಪಿ ಐತಿ, ನಮಗೂ ಒಂದ್ ಎಫ್ ಆರ್ ಪಿ ಐತಿ. ಅವ್ರಿಗೆ ಮೂವತ್ತೈದು ಕೊಡಾಕ್ ಬರ್ತೈತಿ, ಇವ್ರಿಗೆ ಮೂವತ್ತೆರಡು ಕೊಡಾಕ್ ಬರ್ತೈತಿ. ಯಾಕಂದ್ರ ಇವ್ರು ಎಲ್ಲಾ ಕುತ್ತಿಗೆ ಮ್ಯಾಗ ಕುಂತ ನಿಂತಾರ, ರಕ್ತಾನ ಕೊಡ್ತಾರ ಇವ್ರಿಗೆ. ಇವ್ರಿಗೆ ನೀರ್ ಕುಡಿದ್ ಬೇಡ, ಈಗ ರಕ್ತಾನ ಕುಡಿತಾರ ರೈತರು ಇವ್ರು. ಇನ್ನೊಂದ್ ತಿಂಗಳು ಆದ್ರ ಈ ಮಕ್ಳು ಎಲ್ಲಿ ಹೋಗಂಗಿಲ್ಲ. ಈ ಮಕ್ಳು ಏನ್ ಮಾಡ್ತಾರು, ರೈತರ ಒಣಗತ್ತ ಅಂತ ಹೇಳಿ ಇವ್ರ ಇವ್ರ ಮನ್ಯಾಗ ಬೆಂಕಿ ಐತಿ, ಟ್ರ್ಯಾಕ್ಟರ್ದಾಗ ತುಂಬ್ಕೊಂಡ್ ಬರ್ರಿ ಅಂತ ಹೇಳಿ ಯಾವೋ ತಂತ್ರಗಾರಿಕೆ ರೂಪಿಸಿ ಇವ್ರ ಈ ರೈತರನ್ನ ಹಿನ್ನೋಗೋ ಕೆಲಸ ಮಾಡತ್ತಾರ. ಆದ್ರೆ ಬಿ ಈ ಸಲ ರೈತರು ಯಾರು ಹಿಂತಕ್ಕೋಂಗಿಲ್ಲ. ಯಾಕಂದ್ರ ಈ ಐದು ಟ್ರೈನಿಂಗ್ ದಾಗ ಪ್ರತ್ಯೇಕದವ್ರ ಮಿಲಿಟರಿ ಆದಂಗ ಟ್ರೈನಿಂಗ್ ತಗೊಂಡಂಗ ತಗೊಂಡಾರ. ಒಂದ್ ಸಣ್ಣ ಮಕ್ಳು ಸಾಲಿ ಮಕ್ಳು ಸಕಡೆ ಬರತ್ತಾರ, ಸ್ಟ್ರೈಕ್, ವಕೀಲರ ಸಂಘದವ್ರು ಬರತ್ತಾರು, ಅಂಗಡಿ ಮುಗ್ಗಟ್ಟುಗಳು ಬರತ್ತಾರು, ಯಾರು ಎಲ್ಲಾರು ದೇಶದ ಅನ್ನ ಕೊಡುವ ಬೆನ್ನೆಲುಬಿಗೆ ನಿಂತಿದಾರು. ನಿಮ್ ತಲೆಯಾಗ ಬರ್ಲಿ, ಇದು ಮುಖಾಂತರ ವೇದಿಕೆ ಮುಖಾಂತರ ಹೇಳ್ತೇನು, ನಾ ದಡ್ಡ ನೀ ದಡ್ಡ ಅನ್ಬೇಡ್ರಿ. ಯಾವುದು ವೇದಿಕೆ ಮ್ಯಾಗ ಬಂದು ನಿಮ್ ಬಿಲ್ ಏನ್ ಕೊಡ್ತೀರಿ ಅನ್ನೋದು ಮುಖಾಂತರ ಅದಕ್ಕೆಲ್ಲಾರು ದೊಡ್ಡ ಅನ್ನೋದಿಲ್ಲ. ರೈತರಿಗೆ ಕಾರ್ಖಾನೆದಾರಿಗೆ ಬಿಟ್ಟದ ಕರ್ತವ್ಯ ಇಲ್ಲ. ನಿಮಗ್ ನಾವು ಬೇಕು, ನಮಗ್ ನೀವು ಬೇಕು, ಬರೀ ತುಪ್ಪ ತಿನ್ನಕ್ ಹೋಗ್ಬೇಡ್ರಿ. ಪರ್ಸಂಗ್ ಬಂದಾಗ ರೈತರು ಕಾಯಂ ಮಜ್ಜಿಗೆನ ತಿನ್ಕೋತ ಬಂದಾರು, ರೈತರು ನೋಡ್ಬೇಕಂತ ಕಳಕಳಿ ವಿನಂತಿ. ಅದೇ ಪ್ರಕಾರ ಯಾವುದು ಯಾರಿಗೆ ನಾವು ಅಂಜಬೇಕಾಗಿಲ್ಲ. ನೀವು ದುಡಿದ್ರ ನಿಮ್ ಹೊಟ್ಟೆ ತುಂಬತೈತಿ, ನೀವು ದುಡಿದ್ರಕ್ಕ ನಿಮ್ ಹೊಟ್ಟೆ ತುಂಬಂಗಿಲ್ಲ. ಯಾರ ರಾಜಕಾರಣ ಅವ್ರ ಫಾಯ್ದೆಗೆ ಇರ್ತಾರ, ಕಾಲ್ ಬೀಳ್ಕೋತ ಮನ್ಯಾಗ ಬರ್ತಾರ. ಆದ್ರ ಈಗ ರೈತ ಯಾಕಂದ್ರ ಜಗತ್ನಾಗ ಎಲ್ಲಾರು ನೋಡತ್ತಾರು. ಈ ಮಕ್ಕಳು ಎರಡ್ ದಿವಸ ವೇದಿಕೆ ಮ್ಯಾಗ ಹಾದಿ ಮ್ಯಾಗ ಕೊಂಡಾಡ್ದಾರು. ಈ ಮಕ್ಕಳನ್ನ ಬರೋಬರಿ ಮಾಡುವಂತ ಶಕ್ತಿ ನಮ್ ಕಡೆ ಐತಿ ಅನ್ನೋ ಮಟ್ಟಿಗೆ ಅವ್ರು ಇದಾರು. ಹಲೋ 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 ಅದೇ ಪ್ರಕಾರ ಯಾವತ್ತು ಒಂದೇ, ನಮಗೆ ಜಾತಿ ಮತ ಇಲ್ಲ, ನಮಗ ಪಕ್ಷಪಾತವಿಲ್ಲ. ಇದು ಯಾರ ಪಾರ್ಟಿದು ಅಲ್ಲ, ಯಾರ ರಾಜಕಾರಣದವರಲ್ಲ, ಯಾರ ರಾಜಕೀಯ ಒತ್ತಡದವರಲ್ಲ. ನೀವು ದುಡಿದ್ರ ನಿಮ್ ಹೊಟ್ಟೆ ತುಂಬತೈತಿ, ನಿಮ್ ಹೆಂಡ್ರ ಮಕ್ಕಳ ದುಡಿಬೇಕಾಯ್ತು, ನಿಮ್ ದನ ಕರ ಸಂಕಟ ಅವ. ಶೆಂಡಿ ಹಾಕಿದಾಗ ನೀವು ಹೊಲಕ್ಕೆ ಹಾಕಿದ್ಬೇಕು, ನಿಮ್ ಬೆಳೆ ಬರ್ತೈತಿ. ಎಲ್ಲಾರು ಶ್ರಮ ಐತಿ. ಇಟ್ಟೆಲ್ಲಾ ದುಡಿದ್ರ ಬಿ ಒಬ್ಬ ಕಾರ್ಖಾನೆದಾವ್ ದೊಡ್ಡ ಮಾಡಕ್ಕಾಗಿ ಲಕ್ಷಾಂತರ ಜನ ಇಲ್ಲಿ ಹಾಳಾಗೈತಿ. ಒಂದು ಲಕ್ಷಾಂತರ ಜನ ಇಲ್ಲಿ ಹಾಳಾಗುವಂತ ಇವತ್ತು ಆಗೈತಿ. ದಯಮಾಡಿ ಎಲ್ಲಾರು ರೈತ ಕುಲ ಒಂದಾಗಿ ಜಗತ್ತ ಬರ್ತೈತಿ ಇಲ್ಲಿ. ಯಾಕಂದ್ರ ಅವ್ರದ್ದು ಸ್ವಾರ್ಥದ ನಾವು ಬೇಡತಿಲ್ಲ, ನಾವು ದುಡ್ದು ನಮಗೆ ಬೆಲೆ ಕೊಡೋಣದೇವು. ಅವ್ರ ನಮ್ಮ ಸಕ್ರಿ ಹೋದ ನಲ್ವತ್ತೆರಡು ರೂಪಾಯಿ ದರ ಹಚ್ತಾರ, ನಮ್ಮ ಕಬ್ಬಿಗೆ ದರ ಇಲ್ಲ. ಯಾರ್ ಟನ್ ಕಾಟ ಹೊಡಿತಾರು ಅದು ರಿಕವರಿ ಇಲ್ಲ ತಾರು. ಕಬ್ಬು ಹೆಚ್ಚಾಗಿತ್ತಂದ್ರ ರಿಕವರಿ ಇಲ್ಲ, ಕಬ್ಬು ಇಲ್ಲ ಆಗಿತ್ತಂದ್ರ ರಿಕವರಿ ಇಲ್ಲ ನಡೀತಿ.
ನಿಸ್ತಾ ದಾರು ಅವ್ರದ ಮಾಡ್ತಾರೋ, ಸ್ಟ್ರೀಟ್ ಅವ್ರದ ಮಾಡ್ತಾರೋ. ಜಗತ್ನ್ಯಾಗ ಏನ್ ನಡಿಬೇಕಾದ್ರ ಎಲ್ಲಾ ರೈತರ ಮ್ಯಾಗ ಐತಿ. ಇಷ್ಟೆಲ್ಲಾ ರೈತರ ತಿಂಗಳಾನ್ಗಟ್ಲೆ ರಾತ್ರಿ ಆಗಲಿ ಹಾದಿ ಮ್ಯಾಗ ಬೀದಿ ಮ್ಯಾಗ ಬಿದ್ರ ಬಿ ಅವ್ರಿಗೆ ದಯ ಇಲ್ಲ ಅಂದ್ರ ಈ ರೈತ ಕುಲಕ್ಕ ಅವ್ರಿಗೆ ಏನ್ ತಿಳ್ತಾರೋ, ಇವ್ರು ಏನು ಮಾಡಕ್ ಆಗುಲ್ಲ. ಮತ್ ಒಂದ್ಸಲ ಇವ್ರಿಗೆ ಹ್ಞೂ ಅಂದ್ರ ನಾವ್ ವರ್ಷ ಬಿಲ್ ಕೊಡ್ಬೇಕಾಯ್ತಿ ಅವ್ರ ತಲೆಯಾಗಿ. ಇನ್ನ ಮುಂದೆ ವೇದಿಕೆ ತಯಾರಾಗೈತಿ. ನಾವ್ ಜೀವ ಆದ್ರ ಬಿ ನಮಗ್ ಗುಂಡ್ ಹಾಕಿರ್ವಿ, ನಾವ್ ಹಿಂದ್ ತಕೋ ಮಾತಿಲ್ಲ. ನಾವು ದಯಮಾಡಿ ಎಲ್ಲಾರು ರೈತರ ಒಂದ್ ಜನ ನಿರ್ಧಾರ ಮಾಡಿ, ನಿಮ್ ಕಬ್ಬ ಕಾಲ್ ಬಿದ್ದು ಎಲ್ಲಾರು ಒಯ್ತಾರ. ಹತ್ತು ದಿವಸ ನ್ಯೂಸ್ ಆದ್ರ ಎರಡ್ ಸಾವಿರ ಜಗ್ಗು ಕಾರ್ಖಾನೆ ಹದಿನೈದು ಇಪ್ಪತ್ತು ಸಾವಿರ ಆಗಿದಾವ. ಐದು ಮೂರ್ ಕಾರ್ಖಾನೆ ಜಿಲ್ಲಾದಾಗಿದ್ರವೇ ಕಬ್ಬು ಹೋಗುತ್ತಾವ. ಈಗ ಒಂದ್ ಜನಕ್ಕೆ ಒಂದ್ ಕಾರ್ಖಾನೆ ಮ್ಯಾಗಿದಾವ. ಇನ್ ಎರಡ್ ವರ್ಷದಾಗ ನನಗ ಕಬ್ಬ ಕೊಡ್ರಿ, ನಾನ ಎಷ್ಟು ಬೆಲ್ಲಕ್ ಬರ್ತಾರ ಅಂತ ಕಾಲ ಬರ್ತೈತಿ. ದಯಮಾಡಿ ಈಗ ಏನಾಗೈತಿ, ನಾ ಮುಂದಾದ್ರ ನನ್ನ ಹೆಸರು ಕೇಳ್ತೈತಿ, ನೀ ಮುಂದಾದ್ರ ನಿನ್ನ ಹೆಸರು ಕೇಳ್ತೈತಿ. ಆ ಊರಾಗ ಯಾವ ಸ್ಟ್ರೈಕ್ ಮಾಡೋದ ಲೀಡರ್ ಆಗಿದ, ಈ ಊರಾಗ ಯಾವ ಸ್ಟ್ರೈಕ್ ಮಾಡೋದ ಲೀಡರ್ ಆಗಿದ, ಆ ಯಾವ ಪಾರ್ಟಿ ಅವ, ಅವನ್ ಜರ ಹಿಡ್ಕೊಂಡ್ ಬರ್ರಿ. ಚೇಲಾ ಮಂದಿ ಬಂದು ಓದ್ ಹೇಳಿ ಹೇಳಿ ಅವ್ರ ಅಲ್ಲಿ ಸ್ಟ್ರೈಕ್ ಮಾಡ್ರಿ, ಇಲ್ಲಿ ಇವ್ರು ಸ್ಟ್ರೈಕ್ ಮಾಡ್ರಿ, ಏನು ಯಾವ ಶಂಟ ಹರಕಾಗುಲ್ಲ. ನಾವು ದುಡಿದ್ರ ನಮ್ ಹೊಟ್ಟೆ ತುಂಬಿತೈತಿ. ಯಾರ ರಾಜಕೀಯದಿಂದ ನಮ್ಗೆ ಯಾರು ಶಂಟ್ ಬಿ ಕರ್ದಿಲ್ಲ, ರಾಜಕೀಯ ಮಾಡೋದು ಯಾರು ಕರ್ದಿಲ್ಲ ನಮ್ಗ. ನಾವು ದುಡಿದ್ರ ನಮ್ದು ಆಯ್ತು, ರಾಜಕೀಯದವ್ರಿಂದ ಏನ್ ಬೇಕಾಗಿಲ್ಲ ನಮ್ಗ. ಇಲ್ಲಿ ಯಾರು ಐವತ್ತು ಎಕರೆ ಶಂಬರ್ ಎಕರೆದವ್ರು ಬಂದಿಲ್ಲ, ಎಕರೆ ಎರಡು ಎಕರೆದವ್ರ ರೈತರು ಸ್ಟ್ರೈಕ್ ಇದಾರೆ ಇಲ್ಲಿ. ಐವತ್ತು ಎಕರೆ ಶಂಬರ್ ಎಕರೆ ಮಕ್ಕಳು ಚೇಲ ತುಂಬಿ ಅವ್ರ ಸಂಕಟ ಇರ್ತಾರ. ಅವ್ರ ಎಕರೆ ಎರಡು ಎಕರೆದವ್ರ ಸಹಾಯತಾರ ಇಲ್ಲಿ. ಯಾಕ ಅವ್ರ ಐವತ್ತು ಎಕರೆ ಇರ್ತೈತಿ, ಹತ್ತು ಎಕರೆ ಬೆಳೆದ್ರೆ ನಡೀತಿ ಅವ್ರಿಗೆ. ಎಕರೆ ಎರಡು ಎಕರೆದವ ಏನ್ ಮಾಡ್ತಾ ವಿಷ ಕುಡಿಯತ್ತ. ಯಾಕಂದ್ರ ವಿಷ ಕುಡಿಸೋ ತಗದೈತಿ ಎಲ್ಲಾರ್ದು. ದಯಮಾಡಿ ಗಟ್ಟಿ ಆಗ್ರಿ ನೀವು, ಜಗತ್ತ ಬೆನ್ನತೈತಿ ನಮ್ಮದ. ನೀವು ಒಟ್ಟ ಗಟ್ಟಿ ಆಗ್ರಿ. ದಯಮಾಡಿ ಬಿಲ್ ಕೊಡ್ತಾರ ಅವ್ರ. ಮೊಳಕಾಲೆ ಬಂದ್ ಅಂದ್ರೆ ರೈತರು ಬಿಲ್ ಕೊಡ್ತಾರ ಅವ್ರ. ನಾವ್ ಜರ ಗಟ್ಟಿ ದನ ಬೇಕಾಗಿತ್ತಿ. ದುಷ್ಕಾಳ ಬಿದ್ರ ಬದುಕಿದೆವು, ಕೋವಿಡ್ ಬಂದ್ರ ಬದುಕಿದೆವು, ಹೊಳಿಲೆ ಹೋದಿಪ್ಪ, ಹೊಳಿ ಕಡೆ ಮಂದಿ ಹೊಳಿಲೆ ಹೋಯ್ದೆ, ಅವು ಹೊಳಿಲೆ ತರೋದ ಬರೋದ ವೆಚ್ಚ ಎಲ್ಲ ಅವತ್ರ ಹೊಟ್ಟೆ ತುಂಬಾಗಿಲ್ಲ ಅವ್ರ. ಅಂತ ಟೈಮ್ದಾಗ ರೈತರ ಜಗ ಕಣ್ಣ ಹಾಕಿದವ್ರ, ಯಾರಿಗೂ ಬಗ್ಗಿಲ್ಲ ಅವ್ರ, ಮತ್ತ ಬಗ್ಗೋದು ಇಲ್ಲ. ತಗೊಂಡ್ರ ಮೂರ್ ಸಾವಿರ ಐದ್ನೂರ್ ತಗೊಂಡ ತೀರೋದು ಅಂತೇಳಿ ನಾನು ಎರಡ್ ಮಾತು ಮುಗಿಸ್ತೇನೆ.